Sri harkood ವಾಹಿನಿಗೆ ಸ್ವಾಗತ.
ಕಲಬುರಗಿ ನಗರದ ಸಾರಂಗ ಮಠದಲ್ಲಿ ಹಾರಕೂಡದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು.
ಶ್ರೀಶೈಲ ಸಾರಂಗ ಮಠದ ಜಗದ್ಗುರು ಡಾಕ್ಟರ್ ಸಾರಂಗ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರಾಗಿರುವಂತಹ ಶ್ರೀ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಹಾರ್ಕೂಡ್ ಇವರಿಗೆ ನಮ್ಮ ಶ್ರೀಮಠದಿಂದ ಹಾರ್ಕೂಡ್ ಮಠದ ಸದ್ಭಕ್ತರ ಹೃದಯ ಮಂದಿರದಲ್ಲಿ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಶೋಭಿಸುತ್ತಿದ್ದಾರೆ. ಅವರ ಕೆಲಸ ಕಾರ್ಯಗಳು ಚೆನ್ನ, ನಡೆ ಚೆನ್ನ, ನುಡಿ ಚೆನ್ನ, ಬದುಕು ಬರಹ ಚೆನ್ನ, ಅವರ ಅಪರೂಪದ ಆಶೀರ್ವಚನ ಇನ್ನೂ ಚೆನ್ನ. ಇಂತಹ ಚನ್ನವೀರ ಶಿವಾಚಾರ್ಯರು ಚನ್ನಶ್ರೀ ಪ್ರಶಸ್ತಿ ಸ್ಥಾಪಿಸಿ ನೂರಾರು ಪ್ರತಿಭೆಗಳನ್ನು ಗುರುತಿಸಿ ಗೌರವಿಸಿದ್ದಾರೆ. ರಾಜ್ಯ ಮಟ್ಟದ ಪ್ರತಿಭೆಗಳನ್ನು ಗುರುತಿಸಲು ಶ್ರೀ ಚನ್ನರೇಣುಕ ಬಸವ ಪ್ರಶಸ್ತಿ ನೀಡಿ ದಾಖಲೆ ಮಾಡಿದ್ದಾರೆ. ವಚನ ಸಾಹಿತ್ಯದ ಉಳಿವು ಮತ್ತು ಬೆಳವಣಿಗೆಗಾಗಿ ಇವರು 15 ವಚನ ಸಂಪುಟಗಳನ್ನು ಲೋಕಾರ್ಪಣೆಗೊಳಿಸಿ ಅದ್ಭುತ ಕಾರ್ಯಗೈದ ವಿದ್ವಾಂಸರು ಹಾಗೂ ವಿಶ್ವವಿದ್ಯಾಲಯದ ಗಮನ ಸೆಳೆದಿದ್ದಾರೆ. ಶ್ರೀಮಠದ ಪುಣ್ಯ ಪರಿಸರದಲ್ಲಿ ಜ್ಞಾನ ಅನ್ನದಾಸೋಹ ನಿರಂತರವಾಗಿ ಶ್ರೀಮಠದ ಸರ್ವತೋಮುಖ ಅಭಿವೃದ್ಧಿ ಕೈಗೊಂಡು ಕಲ್ಯಾಣ ಮಂಟಪ, ಸಭಾಮಂದಿರ, ದಾಸೋಹ ಶಾಲೆ, ಮಹಾದ್ವಾರ, ರಸ್ತೆ ಸುಧಾರಣೆ, ಶುದ್ಧ ಕುಡಿಯುವ ನೀರು, ನೀರಿನ ಘಟಕ ಸ್ಥಾಪಿಸಿ ಭಕ್ತರಿಗೆ ಅನುಕೂಲ ಮಾಡಿ ಶ್ರೀಮಠ ವಿನೂತನಗೊಳಿಸಿದ್ದಾರೆ. ಶಿವನ ಮಠ ಸಿದ್ಧನ ಮನೆಯಂತಿರಬೇಕು. ಶ್ರೀಮಠವು ಶಿವಮಂದಿರವಾಗಿಸಿದ್ದಾರೆ. ಇಂದು ಭಕ್ತರ ಪಾಲಿಗೆ ಸ್ವರ್ಗ ಸದೃಶವಾಗಿ ಶ್ರೀಮಠದ ಪ್ರವೇಶ ದ್ವಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಿ ಸಹೃದಯತೆ, ಸಮಾನತೆ ಮೆರೆದಿದ್ದಾರೆ. ಶ್ರೀಮಠವು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ತಾಣವಾಗಿಸಿದ್ದಾರೆ. ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿ, ಕಲೆ, ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಟ್ಟು ಶ್ರೀಮಠದ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಿದ್ದಾರೆ. ಇವರ ಸೇವೆ ಕಂಡು ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಹಾಗೂ ಕರ್ನಾಟಕ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿ ನೀಡಿ, ಅಲ್ಲದೆ ಅನೇಕ ಸಂಘ ಸಂಸ್ಥೆ, ಮಠ ಮಂದಿರಗಳು ಪ್ರಶಸ್ತಿ ನೀಡಿ ಗೌರವಿಸಿವೆ. ನಮ್ಮ ಶ್ರೀಮಠದ ಪುಣ್ಯ ಪ್ರಸಂಗದಲ್ಲಿ ಪೂಜ್ಯರಿಗೆ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವ ಮೂಲಕ 25,000 ರೂಪಾಯಿ ನಗದನ್ನು ಪೂಜ್ಯರ ಶ್ರೀದಾಸೋಹಕ್ಕಾಗಿ ನೀಡಲಾಗುತ್ತಿದೆ.
ಶ್ರೀಶೈಲದ ಸಾರಂಗಮಠ ಜಗದ್ಗುರು ಪೀಠದಿಂದ ಹಾರಕೂಡದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ದಿನಾಂಕ 21-9-2024ರಂದು ಕಲಬುರಗಿಯ ಸಾರಂಗಮಠದಲ್ಲಿ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಪೂಜ್ಯ ಚನ್ನಮಲ್ಲ ದೇಶಿಕೇಂದ್ರ ಶ್ರೀಗಳು, ಭಾಲ್ಕಿ, ಸುಲಫಲ ನಾಲ್ವರ ಶ್ರೀಗಳು, ಪೂಜ್ಯ ಡಾಕ್ಟರ್ ದಾಕ್ಷಾಯಿಣಿ ಅಪ್ಪನವರು, ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಸೇರಿದಂತೆ ಸುಲಫಲ ಹಾಗೂ ಹಾರಕೂಡ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುವಿನನ್ನು ಸ್ಮರಿಸಿಕೊಂಡು ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವಸಂತರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಸುಲ್ಫಲ್ ಮಠ್ ಶಹಬಾಜಾರ್ ಕಲಬುರಗಿ ಇವರ ವತಿಯಿಂದ ಹಮ್ಮಿಕೊಂಡಿರುವಂತಹ ಲಿಂಗೈಕ್ಯ ಪೂಜ್ಯ sri channavir ಶಿವಯೋಗಿಗಳ 70ನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಪರಮ ಪೂಜ್ಯ ಶ್ರೀಶೈಲ ಸಾರಂಗ ಮಠದ ಜಗದ್ಗುರು ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ದಶಮಾನೋತ್ಸವ ಹಾಗೂ ಶ್ರೀಗಳ ಜನ್ಮದಿನಾಚರಣೆ, ಮಹಾದ್ವಾರದ ಉದ್ಘಾಟನೆ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಇಂದಿನ ಪವಿತ್ರ ಪಾವನ ಪರ್ವಕಾಲದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಈ ಭಾಗದಲ್ಲಿ ಬಹುವರ್ಷಗಳ ಹಿಂದೆ ವೈಚಾರಿಕ ಕ್ರಾಂತಿಯನ್ನು ಮಾಡಿರುವಂತಹ ಕೀರ್ತಿ ಯಾರಿಗಾದರೂ ಸಲ್ತಾ ಇದ್ದರೆ ಪರಮ ಪೂಜ್ಯ ನಿಡುಮಾಮಿಡಿ ಮಹಾಸ್ವಾಮೀಜಿಯವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪೂಜ್ಯರು ಸಾಹಿತ್ಯ ತಪಸ್ವಿ ಜಯಶೈಲಿಯವರ ಉತ್ತರಾಧಿಕಾರಿಗಳಾಗಿ ಪೀಠಾಧಿಪತಿಗಳಾಗಿ ಈ ಭಾಗದಲ್ಲಿ ಇಡೀ ಕರ್ನಾಟಕ ಭಾಗದಲ್ಲಿ ಅದ್ಭುತವಾಗಿರುವಂತಹ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ನೇತೃತ್ವವನ್ನು ವಹಿಸಿರುವಂತಹ ನಾಡೋಜ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರ ದಿವ್ಯ ಪಾದಕ್ಕೆ ವಂದಿಸಿ, ಪ್ರಶಸ್ತಿ ಪುರಸ್ಕೃತರಾಗಿ ಈ ಭಾಗದಲ್ಲಿ ಜನಮಾನಸದ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಪರಮ ಪೂಜ್ಯರು ಯಾರಾದರೂ ಇದ್ದರೆ ಅವರ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರಿಗೆ ವಂದಿಸಿ, ಸಮ್ಮುಖವನ್ನು ವಹಿಸಿರುವಂತಹ ಸೊನ್ನದ ಶಿವಾನಂದ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಯಡ್ರಾಮಿ ಸ್ವಾಮೀಜಿಯವರಿಗೆ ವಂದಿಸಿ ಮತ್ತು ವಿಶೇಷವಾಗಿ ದಶಮಾನೋತ್ಸವದ ಕಾರ್ಯಕ್ರಮವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಈ ಭಾಗದ ವೈಚಾರಿಕ ಕ್ರಾಂತಿಯ ಹರಿಕಾರರಾಗಿ ಮತ್ತು ಅತ್ಯಂತ ಪ್ರಿಯ ವ್ಯಕ್ತಿಗಳಾಗಿ ಎಲ್ಲ ಜನಮಾನಸದ ಜೊತೆಗೆ ಅತ್ಯಂತ ಆತ್ಮೀಯತೆಯ ಭಾವದಿಂದ ಹೊಂದಿಕೊಂಡು ಬಾಳುತ್ತಿರುವಂತಹ ಪರಮ ಪೂಜ್ಯರಾದ ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಅನುಭಾವಿಗಳು ಉಪಸ್ಥಿತರಿದ್ದಾರೆ. ಡಾಕ್ಟರ್ BG Patil ಅವರು, ಡಾಕ್ಟರ್ ಸತೀಶ್ ಹೊಸ್ಮನಿ ಅವರು, ಅಲ್ಲಮಪ್ರಭು ಪಾಟೀಲ್ ಅವರು, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ತನುಮನ ಧನದಿಂದ ಸೇವೆಯನ್ನು ಮಾಡುತ್ತಿರುವಂತಹ ಸನ್ಮಾನ್ಯ ಶ್ರೀ ದತ್ತಾತ್ರೇಯ ಸಿ ಪಾಟೀಲ್ ರೇವೂರವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರಪ್ಪ ಗೌಡ್ರವರೇ ಮತ್ತು ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ನೆಲೋಗಿ ಅವರೇ, ಎಲ್ಲ ಅನುಭಾವಿಗಳೇ, ವಿಶೇಷವಾಗಿ ಹಾರಕೂಡ ಮಠದಿಂದ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳೇ, ಸುಲ್ಫಲ್ ಮಠದ ಭಕ್ತಾದಿಗಳೇ, ನಾಲ್ವಾರು ಶ್ರೀಗಳ ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಪರಮ ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಚನ್ನವೀರ ಶಿವಯೋಗಿಗಳವರ 70ನೇ ಸ್ಮರಣೋತ್ಸವದ ಕಾರ್ಯಕ್ರಮವನ್ನು ಈ ಪವಿತ್ರ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ನಿಜವಾಗಿ ಮಹಾತ್ಮರು ಮಹಾತ್ಮರು ಸಂತರು ಅಂತ ಯಾರಿಗೆ ಕರಿಬೇಕಂದ್ರೆ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಃ. ಈ ಶ್ಲೋಕದ ಅರ್ಥ ಏನಂದ್ರೆ, ಮನಸ್ಸಿನಲ್ಲಿರುವುದು ಮಾತಿನಲ್ಲಿ, ಮಾತಿನಲ್ಲಿರುವುದು ಮನಸ್ಸಿನಲ್ಲಿ, ಅದೇ ರೀತಿಯಾಗಿ ಆಚರಣೆಯ ಕೃತಿಯಲ್ಲಿ ಯಾರು ತರ್ತಾ ಇದ್ದಾರಲ್ಲ ಅವರೇ ನಿಜವಾದ ಮಹಾತ್ಮರು ಎನ್ನುವಂಥ ತತ್ವವನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಚನ್ನವೀರ ಶಿವಯೋಗಿಗಳವರು ಲಿಂಗೈಕ್ಯರಾಗಿ 70 ವರ್ಷಗಳಾಯಿತು. ಆದರೂ ಕೂಡ ಚನ್ನವೀರ ಶಿವಯೋಗಿಗಳವರ ದಿವ್ಯ ಪ್ರಭೆಯನ್ನು, ಆ ದಿವ್ಯ ಶಕ್ತಿಯನ್ನು ಇಡೀ ನಾಡಿಗೆ ತಮ್ಮ ಕರ್ತೃತ್ವದ ಶಕ್ತಿಯಿಂದ ಎಲ್ಲ ಕಡೆ ಪ್ರಚಾರ ಮಾಡಿ ಅವರ ಹೆಸರನ್ನು ಬೆಳಗಿಸಿದಂತಹ ಕೀರ್ತಿ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪೂಜ್ಯರ ಕೃಪಾಕಟಾಕ್ಷ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಒಂದು ಸಲ ಸೂರ್ಯ ವಿಚಾರ ಮಾಡ್ತಾ ಇದ್ದ. ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗ್ತಕ್ಕಂಥ ಸಂದರ್ಭದಲ್ಲಿ ಒಂದು 5 ನಿಮಿಷ ಸೂರ್ಯ ವಿಚಾರ ಮಾಡ್ತಾ ಇದ್ದ. ನಾನು ಈ ಭೂಮಿಯಿಂದ ಮರೆಯಾದ ಮೇಲೆ 12 ಗಂಟೆಗಳವರೆಗೆ ಈ ಭೂಮಿಗೆ ಬೆಳಕನ್ನು ಯಾರು ಕೊಡ್ತಾರೆ ಅಂತ ತಿಳ್ಕೊಂಡು ಕೇಳಿದಾಗ ಗುಡಿಸಲದಲ್ಲಿರ್ತಕ್ಕಂಥ ಒಂದು ಚಿಕ್ಕ ಜ್ಯೋತಿ ಹೇಳ್ತಾ ಇದೆ, ಹೇ ಸೂರ್ಯ, ನೀನು ಮರೆಯಾದರೂ ಕೂಡ ಈ ಜಗತ್ತಿಗೆ ಚಿಕ್ಕ ಚಿಕ್ಕ ಬೆಳಕಾಗಿ ನಾವು ಬೆಳಕನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನ ಗುಡಿಸಲದಲ್ಲಿರ್ತಕ್ಕಂಥ ಒಂದು ಜ್ಯೋತಿ ಹೇಳ್ತದೆ. ಆ ದಿಶೆಯಲ್ಲಿ ಸೂರ್ಯನೋಪಾದಿಯಲ್ಲಿ ಬಾಳಿ ಬೆಳಗಿದಂತಹ ಚನ್ನವೀರ ಮಹಾಸ್ವಾಮಿಗಳಿವತ್ತ ಭೌತಿಕವಾದಂಥ ಶರೀರದಿಂದಿಲ್ಲ, ಅವರ ಆತ್ಮಪ್ರಭೆಯಿಂದ ಅವರ ದಿವ್ಯ ಶಕ್ತಿಯಿಂದ ಚಿಕ್ಕ ಜ್ಯೋತಿ ಸುಲ್ಫಲ ಮಠದಲ್ಲಿ ಸುಮಾರು 40 ವರ್ಷಗಳ ಪೂರ್ವದಲ್ಲಿ ನೋಡಿದಾಗ ಇದೊಂದು ಸಣ್ಣ ಮಠ ಇತ್ತು. ಸಣ್ಣ ಮಠ, ಚಿಕ್ಕ ಮಠ. ಗುಡಿಸಲೋಪಾದಿಯಲ್ಲಿ ಚಿಕ್ಕ ಮಠದಲ್ಲಿರುವಂತಹ ಚಿಕ್ಕ ಜ್ಯೋತಿ ಇವತ್ತು ಕರ್ನಾಟಕದ ತುಂಬ, ಆಂಧ್ರದ ತುಂಬ ಬೆಳಗ್ತಾ ಇದ್ದಲ್ಲಿ ಮಹಾಜ್ಯೋತಿಯಾಗಿ. ಆ ಜ್ಯೋತಿ ಯಾವುದಂದ್ರೆ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು.
ಅವರ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳಬೇಕಾದ್ರೆ ಅವರು ಹೆಂಗಿದ್ದಾರೆ ಅಂದ್ರೆ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ ಲೋಕೋತ್ತರಾಣಾಂ ಚೇತಾಂಶಿ ಕೋಹಿ ವಿಜ್ಞಾತುಂ ಅರ್ಹತಿ. ಇದರ ಅರ್ಥ ಏನಂದ್ರೆ ಮಹಾತ್ಮರು, ಸಂತರು, ಅನುಭಾವಿಗಳು, ದಿವ್ಯಜ್ಞಾನಿಗಳು ಹೆಂಗಿರ್ತಾರಂದ್ರ ಕಠಿಣ ಪ್ರಸಂಗ ಬಂದಾಗ, ಈಗ ನೋಡ್ರಿ ಸ್ವಲ್ಪ ಲಪ್ಪುಗಳು ನೀವೆಲ್ಲ ನೋಡಿದ್ರೆ ಬಹಳ ಜನ ಸ್ವಾಮಿಗಳು ಇದ್ದೇವೆ ನಾವು. ಆದ್ರೆ ಹೋರಾಟದ ಸಂದರ್ಭ ಬಂದಾಗ ಅವ್ರು ಹೆಂಗಾಗ್ತಾರೆ ಅಂದ್ರೆ ವಜ್ರಕ್ಕಿಂತಲೇ ಕಠಿಣ ಆಗ್ತಾರೆ. ಹೋರಾಟ ಮಾಡ್ಲಕ್ಕ ರೆಡಿಯರ. ಅವ್ರ ಮನಸ್ಸು ಹೆಂಗದ ಅಂದ್ರೆ ಹೂವಿಗಿಂತಲೂ ಮೃದು, ಅದು ಹೂವಿಗಿಂತಲೂ ಮೃದು. ಗುಲಾಬಿ ಹೂವಿನಂಥ ಮನಸ್ಸನ್ನು ಮಗನಂಥ ಮನಸ್ಸುಳ್ಳವಂಥ ಚಿಕ್ಕ ಮಗುವಿನಂತೆ ಮನಸ್ಸುಳ್ಳಂಥ ಪೂಜ್ಯರ ಸಾಲಿನಲ್ಲಿ ಯಾರು ಸೇರ್ತಾ ಇದ್ರು ಅಂದ್ರೆ ಸಾರಂಗಧರ ಜಗದ್ಗುರು ಮಹಾಸ್ವಾಮೀಜಿಯವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮನ್ನು ಬರಮಾಡಿಕೊಂಡು ಕಲ್ಯಾಣ ಕರ್ನಾಟಕ ರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಪೂಜ್ಯ ನಾಲ್ವಾರು ಮಹಾಸ್ವಾಮೀಜಿಯವರಿಗೆ ನಮ್ಗೆ ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ಹೆಂಗಂದ್ರ ಅನುಭಾವಿಗಳು ಹೇಳ್ತಾ ಇದ್ದಾರೆ, ಬಯಸಿ ಬಂದದ್ದು ಅಂಗಭೋಗ, ಬಯಸದೇ ಬಂದದ್ದು ಲಿಂಗಭೋಗ. ಬಯಸಲಾರದೆ, ನಾವೇನು ಅಪೇಕ್ಷೆ ಪಡಲಾರ್ದೆ ಅದು ಹೆಂಗೆ ಇವತ್ತು ಪ್ರಶಸ್ತಿ ಬಂದದಂದ್ರೆ ನಿಜವಾಗಿ ಕಲ್ಯಾಣ ಕರ್ನಾಟಕ ರತ್ನ ಎನ್ನುವಂಥ ಪ್ರಶಸ್ತಿ ಇದು ಸಾಮಾನ್ಯವಾಗಿರುವಂಥ ಪ್ರಶಸ್ತಿ ಅಲ್ಲ, ಶ್ರೀಶೈಲ ಮಲ್ಲಿಕಾರ್ಜುನನ ಆಶೀರ್ವಾದವೇ ನಮಗೆ ಕೊಟ್ಟಿದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಯಾಕೆಂದ್ರೆ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಅಮೃತಂ ಶಿಶ್ರೇ ವನ್ಹಿ, ಅಮೃತಂ ಬಾಲಭಾಷಣಂ, ಅಮೃತಂ ಸ್ವಪ್ರಿಯಾ ಭಾರ್ಯ, ಅಮೃತಂ ಸ್ವಾಮಿ ಗೌರವಂ, ಅಮೃತಂ ಸ್ವಾಮಿ ಗೌರವಂ. ಈ ಶ್ಲೋಕದ ಅರ್ಥ ಏನಂದ್ರ ಅಮೃತಂ ಶಿಶಿರೇ ವನ್ಹಿ, ಡಿಸೆಂಬರ್ ತಿಂಗಳು ಬಂತಂದ್ರೆ ಬೆಂಕಿ ನಮಗೆ ಅಮೃತಕ್ಕೆ ಸಮಾನವಾಗಿ ಕಾಣ್ತಾ ಇದೆ. ಅಮೃತಂ ಬಾಲಭಾಷಣಂ, ತೊದಲನುಡಿ ಆಡ್ತಕ್ಕಂಥ 2 ವರ್ಷದ 1 ವರ್ಷದ ಮಕ್ಕಳು ಅವ್ರು ಆಡ್ತಕ್ಕಂಥ ಮಾತು ನಮಗೆ ಅಮೃತವಾಗಿ ಕಾಣ್ತಾ ಇದೆ. ಮೂರನೇದಾಗಿ ಹೇಳ್ತಾ ಇದ್ದಾರೆ, ಅಮೃತಂ ಸ್ವಪ್ರಿಯಾ ಭಾರ್ಯ, ನಿಮಗೆ ನಿಮ್ಮ ಧರ್ಮಪತ್ನಿ ಪ್ರಿಯವಾಗಿರುವಂಥ ನಿಮ್ಮ ಧರ್ಮಪತ್ನಿ ನಿಮಗೆ ಹೆಂಗೆ ಕಾಣ್ತಾಳೆ ಅಂದ್ರೆ ಅಮೃತಕ್ಕೆ ಸಮಾನವಾಗಿ ಕಾಣ್ತಾ ಇದ್ದಾಳೆ. ಕೊನೆಯದಾಗಿ ಹೇಳ್ತಾ ಇದ್ದಾರೆ, ಅಮೃತಂ ಸ್ವಾಮಿ ಗೌರವಂ. ಇವತ್ತು ಪರಮ ಪೂಜ್ಯರೇ ಇವತ್ತು ಆಶೀರ್ವಾದ ಮಾಡಿ ಇವತ್ತು ಹರಿಸಿದ್ದಾರಲ್ಲ, ಇದೇನು ಪ್ರಶಸ್ತಿ ಕೊಟ್ಟಿದ್ದಾರಲ್ಲ, ಇದು ಸಾಮಾನ್ಯವಾಗಿರುವಂಥ ಪ್ರಶಸ್ತಿ ಅಲ್ಲ, ಅಮೃತಕ್ಕೆ ಸಮಾನವಾಗಿರುವಂತಹ ಪ್ರಶಸ್ತಿ ಅನ್ನುವಂಥ ಮಾತನ್ನ ಪ್ರೀತಿ ಭಕ್ತಿ ಗೌರವದಿಂದ ಅದನ್ನು ಸ್ವೀಕರಿಸಿ ಇವರಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇಂತಹ ಪವಿತ್ರ ಪ್ರಸಂಗದಲ್ಲಿ ಅದರ ಹೆಸರೇ ಕಲ್ಯಾಣ ಕರ್ನಾಟಕ ರತ್ನ. ಕಲ್ಯಾಣ ಕರ್ನಾಟಕ ವಿಶೇಷವಾದಂತಹ ಸ್ಥಾನದ ಇಲ್ಲಿ ಸಾಹಿತಿಗಳು ಗವಿಸಿದ್ದಪ್ಪ ಪಾಟೀಲ್ ಬಂದಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಅದರ ಬಗ್ಗೆ ಅನೇಕ ನಾವೊಂದು ಗ್ರಂಥ ಪ್ರಕಟ ಮಾಡೀವಿ. ಕಲ್ಯಾಣ ಕರ್ನಾಟಕ ಎನ್ನುವಂಥ ಒಂದು ಗ್ರಂಥವನ್ನು ಪುಸ್ತಕವನ್ನು ಪ್ರಕಟ ಮಾಡೀವಿ. ಅವರು ಅನೇಕ ಅನುಭವದ ನುಡಿಗಳನ್ನು ಹೇಳ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಎಂಥ ಒಂದು ಇತಿಹಾಸದ ಅಂದ್ರೆ ಇಡೀ ಕನ್ನಡ ನಾಡಿನ ಇತಿಹಾಸದಲ್ಲಿಯೇ ಇಡೀ ಕನ್ನಡ ನಾಡಿನ ಇತಿಹಾಸದಲ್ಲಿ ಕನ್ನಡದ ಮೊಟ್ಟ ಮೊದಲನೇ ಗ್ರಂಥ ಕವಿರಾಜ ಮಾರ್ಗ ಎಲ್ಲಿಯಾದರೂ ಪ್ರಕಟ ಆಗಿದ್ರೆ ಅದು ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಮಾನ್ಯಖೇಡದಲ್ಲಿ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಕವಿರಾಜ ಮಾರ್ಗದಲ್ಲಿ ಬರ್ತದೆ ಎಂಥ ಅದ್ಭುತವಾಗಿರುವಂಥ ವಚನಗಳನ್ನು ಬರೆದಿದ್ದಾರೆ, ಸಾಲುಗಳನ್ನು ಬರೆದಿದ್ದಾರೆ. ನಾಡವರ್ಗರ್ ಚದುರರ್ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಕಲ್ಯಾಣ ಕರ್ನಾಟಕ ಭಾಗದ ಜನ ಹೆಂಗಂದ್ರ ಓದಲಾರದೆ ಕಾವ್ಯವನ್ನು ಬರೆಯುವಂಥ ಶಕ್ತಿ ಯಾರಿಗಾದರೂ ಭಾರತ ದೇಶದಲ್ಲಿದ್ದರೆ ಅದು ಕಲ್ಯಾಣ ಕರ್ನಾಟಕ ಜನತೆಗಿದೆ ಅನ್ನುವಂಥ ಮಾತನ್ನ 12ನೇ ಶತಮಾನ, 10ನೇ ಶತಮಾನದಲ್ಲಿ, 9ನೇ ಶತಮಾನದಲ್ಲಿ ಕವಿಗಳು ಬರೆದು ಹೋಗಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಈ ಸಾಹಿತ್ಯದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ವಿಚಾರ ಮಾಡಿ ನೋಡಿದಾಗ ಇಡೀ ವಿಶ್ವಕ್ಕೆ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ, ಇಡೀ ವಿಶ್ವವೇ ಆನಂದವಾಗಿ ಬದುಕುವಂತಹ ಸಾಹಿತ್ಯವನ್ನ ಫಸ್ಟ್ ಪಾರ್ಲಿಮೆಂಟ್ ಕೊಟ್ಟಿರ್ತಕ್ಕಂಥ ಮಹಾತ್ಮರು, ವಚನ ಸಾಹಿತ್ಯದ ಮಹಾತ್ಮ ಬಸವೇಶ್ವರರು ಉದಯಿಸಿದಂತಹ ನಾಡು, ಇಡೀ ವಚನ ಸಾಹಿತ್ಯ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾವುದಕ್ಕೆ ಸಲ್ತಾ ಇದೆ ಅಂದ್ರೆ ಅದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಲ್ತಾ ಇದೆ. ದಾಸ ಸಾಹಿತ್ಯ ಇರ್ಬೋದು, ಸರ್ವಜ್ಞರ ವಚನ ಸಾಹಿತ್ಯ ಇರ್ಬೋದು, ಇಡೀ ಸಾಹಿತ್ಯವನ್ನು ಇಡೀ ಜಗತ್ತಿಗೆ ಶ್ರೇಷ್ಠವಾಗಿರುವಂಥ ಸಾಹಿತ್ಯವನ್ನು ಕೊಟ್ಟಿರುವಂಥ ನಾಡು ಕಲ್ಯಾಣ ಕರ್ನಾಟಕ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪ್ರಶಸ್ತಿಯನ್ನ ಪೂಜ್ಯರು ನಮಗೆ ದಯಪಾಲಿಸಿದ್ದಾರೆ. ಆ ಪ್ರಶಸ್ತಿ ಸ್ವೀಕರಿಸಿಕೊಂಡು ಹಾಗೇ ಕೂಡುವುದಲ್ಲ, ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಎಲ್ಲ ನಾಡಿನ ಸೇವೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಗುರುಗಳ ಮೇಲೆ ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನಿಟ್ಟು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಅನುಭಾವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಒಂದು ಕೋಟಿ ವರ್ಷ ನೀವೆಲ್ಲರೂ ಕೂಡ ಯೋಗ ಸಾಧನೆಯನ್ನು ಮಾಡಿದರೂ ಕೂಡ ಒಂದು ಸಲ ಗುರುಲಿಂಗ ಜಂಗಮರ ಧ್ಯಾನ ಮಾಡಿದ್ರೆ ಅದಕ್ಕಿಂತ ಮಿಗಿಲು ಎನ್ನುವಂಥ ಮಾತನ್ನ ಅಲ್ಲಮ ಪ್ರಭುಗಳು ಈ ಮಾತನ್ನು ಹೇಳ್ತಾ ಇದ್ದಾರೆ. ಕೋಟಿ ಜಪ ನೀವು ಮಾಡಬಹುದು, ಕೋಟಿ ಸಾಧನೆ ಮಾಡಬಹುದು, ಕೋಟಿ ಯೋಗ ಸಾಧನೆಯನ್ನು ಮಾಡಿದ್ರೂ ಕೂಡ ಒಂದು ಸಲ ಗುರುಲಿಂಗ ಜಂಗಮರ ಪಾದಸ್ಪರ್ಶ ಮಾಡಿ ಅವರ ಧ್ಯಾನ ಮಾಡಿದ್ರೆ ಯಾವ ರೀತಿಯಾಗಿ ಸಾವಿರ ವರ್ಷದಿಂದ ಸಾವಿರ ಸಾವಿರ ವರ್ಷಗಳವರೆಗೂ ಒಂದು ಕೋಣೆಯಲ್ಲಿ ಕತ್ತಲಿದ್ರೂ ಕೂಡ ಒಂದು ಚಿಕ್ಕ ಇವತ್ತು ಕಡ್ಡಬಿ ಕೊರೆದು ಒಂದು ಜ್ಯೋತಿಯನ್ನು ಹಚ್ಚಿದಾಗ ಹೆಂಗೆ ಬೆಳಕು ಬೀಳ್ತಾ ಇದೆ ಅಲ್ಲ, ಅದೇ ರೀತಿಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಸುಲಭ ಮಠದ ಈ ಆವರಣದಲ್ಲಿ ಸೇರಿದ್ದೀರಿ ಅಂದ ಮೇಲೆ ನಿಮ್ಮೆಲ್ಲರಿಗೆ ಕೃಪಾಶೀರ್ವಾದ ಮಾಡ್ತಕ್ಕಂಥ ಶಕ್ತಿ, ಆ ದಿವ್ಯ ಶಕ್ತಿ ಯಾವುದಾದ್ರೂ ಇದ್ದರೆ ಮಹಾತ್ಮ ಬಸವೇಶ್ವರರ ಶಕ್ತಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಒಂದೇ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಗುರುವಿನಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ, ಒಂದು ಸಲ ಗುರು ಶಿಷ್ಯರು ಇಬ್ಬರು ಹಳ್ಳಿಗೆ ಹೋಗ್ತಾ ಇದ್ದಾರೆ. ಹಳ್ಳಿಗೆ ಹೋದಾಗ ಶಿಷ್ಯ ಗುರುವಿಗೆ ಕೇಳ್ತಾ ಇದ್ದಾನೆ, ಯಪ್ಪ 25 ವರ್ಷದಿಂದ ನಾವು ನಿಮ್ಮ ಸೇವಾ ಮಾಡೀನಿ, ಆದ್ರೆ ಅಪ್ಪವರೇ ನಮಗೇನು ಆಶೀರ್ವಾದ ಮಾಡಿರಿ, ನಮಗೇನು ಆಶೀರ್ವಾದ ಮಾಡಿರಿ ಅಂತ ಕೇಳಿದಾಗ ಗುರುಗಳು ಹೇಳ್ತಾ ಇದ್ದಾರೆ, ಶಿಷ್ಯ, ನಾನು ನಿನಗೆ ಏನು ಆಶೀರ್ವಾದ ಮಾಡೀನಿ ಅನ್ನುವಂಥ ಮಾತನ್ನು ನಾನು ಬಾಯಿಯಿಂದ ವಾಣಿಯಿಂದ ಹೇಳುವುದಿಲ್ಲ, ಸ್ವಲ್ಪ ಆಕಾಶದ ಕಡೆ ನೋಡು, ಪೂರ್ವ ದಿಕ್ಕಿನ ಕಡೆ ನೋಡು ಅಂತ ತಿಳ್ಕೊಂಡು ಸಾಯಂಕಾಲ ರಾತ್ರಿ ಸಂದರ್ಭ ಆಗಿರ್ತದೆ, ಆಕಾಶದ ಕಡೆ ತೋರಿಸ್ತಾ ಇದ್ದಾರೆ. ಶಿಷ್ಯ ಗುರುಗಳು ಪೂರ್ವ ದಿಕ್ಕಿನಲ್ಲಿ ನೋಡ್ತಾ ಇದ್ದಾರೆ. ಅಲ್ಲಿ ಏನು ಘಟನೆ ಆಗಿತ್ತಂದ್ರೆ, ಮುಂದೆ ಗುರು ಹೋಗ್ತಾ ಇದ್ರು, ಹಿಂದೆ ಶಿಷ್ಯ ಬರ್ತಾ ಇದ್ರು. ಆದ್ರೆ ದೇಹ ಕಾಣಿಸ್ತಾ ಇದ್ದಿಲ್ಲ. ಮುಂದೆ ಗುರುವಿನ ಪಾದ, ಹಿಂದೆ ಶಿಷ್ಯನ ಪಾದ. ಇಬ್ಬರೂ ಬರುವಂಥ ಸಂದರ್ಭದಲ್ಲಿ ಅರ್ಧ ದಾರಿಯವರೆಗೆ ಬರ್ತಾ ಇತ್ತು, ಗುರು ಬರ್ತಾ ಇದ್ರು, ಹಿಂದೆ ಶಿಷ್ಯ ಬರ್ತಾ ಇದ್ದ. ಅರ್ಧ ದಾರಿ ಆದ ನಂತರ ಎರಡೇ ಪಾದ ಕಾಣ್ಲಿಕ್ಕೆ ಶುರು ಆಯ್ತು, ಗುರುವಿನ ಪಾದ ಕಾಣಲಿಲ್ಲ. ಆಗ ಶಿಷ್ಯ ಅಂತ, ಅಪ್ಪೋರೆ, ನಿಮ್ಮ ಪಾದ ಮುಂದೆ ನಡೆದವ, ನಮ್ಮ ಪಾದ ಹಿಂದವ, ನಾ ಹಿಂದೆ ಹೊಂಟೀನಿ, ನಿಮ್ಗೆ ಅನುಸರಿಸಿ ನಾನು ಬರ್ತಾ ಇದ್ದೀನಿ. ಅರ್ಧ ದಾರಿಗೆ ಬಂದಾಗ ನೋಡಿ ಎರಡೇ ಪಾದ ಕಾಣ್ಲತ್ತವ, ನಡು ದಾರಿಗೆ ಕೈ ಬಿಟ್ರಲ್ರಿ ಗುರುವೇ. ಆಗ ಗುರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಶಿಷ್ಯ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಅರ್ಧ ದಾರಿಗೆ ಬಂದಾಗ ಎರಡೇ ಪಾದ ಕಾಣ್ಲಿಕ್ಕೆ ಯಾಕೆ ಶುರು ಆಗ್ಯದಂದ್ರೆ, ನಾನು ನೀನು ಬರುವಾಗ ಅರ್ಧ ದಾರಿಗೆ ಬಂದಾಗ ಅಚಾನಕ್ ನನಗೆ ಹಾರ್ಟ್ ಅಟ್ಯಾಕ್ ಆದಾಗ ಹೆಗಲ ಮ್ಯಾಗ ಹೊತ್ಕೊಂಡು ದಡಕ್ಕೆ ಮುಡಿಸಿನಿ, ಅದಕ್ಕಾಗಿ ಎರಡೇ ಪಾದ ಕಾಣ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೇ ಸರ್ವಜ್ಞ ಎನ್ನುವ ತತ್ವದಂತೆ ಯಾರು ನಿಜವಾಗಿ ಗುರುವಿನ ಮೇಲೆ ಸಂಪೂರ್ಣ ಶ್ರದ್ಧೆಯನ್ನು ಇಡ್ತಾ ಇದ್ದೀರಿ, ಏನೇ ಕಷ್ಟ ಬಂದರೂ ಕೂಡ ನಿಮ್ಮೆಲ್ಲ ಕಷ್ಟ ಬಯಲಾಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಮಾಜದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡುವಾಗ ಸ್ವಾಮೀಜಿಯವರು ಇರಬಹುದು, ವಿಜ್ಞಾನಿಗಳಿರ್ಬಹುದು, ಸಾಹಿತಿಗಳಿರ್ಬಹುದು, ರಾಜಕೀಯ ವ್ಯಕ್ತಿಗಳಿರ್ಬಹುದು, ಯಾರೇ ಉನ್ನತ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ವಿಘ್ನಗಳು ಬಹಳ ಬರ್ತಾವೆ. ಅದೊಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಿಘ್ನಗಳು ಬಹಳ ಬರ್ತಾ ಇದ್ದಾವ. ಶ್ರೇಯಾಂಸಿ ಬಹುವಿಘ್ನಾನಿ, ಒಳ್ಳೆಯ ಕಾರ್ಯ ಮಾಡುವಾಗ ವಿಘ್ನಗಳು ಬಹಳ ಬರ್ತಾವೆ. ನಿಮ್ಗೆ ಯಾರಾದರೂ ಬಹಳ ಬೈದರು, ಮನಸ್ಸಿಗೆ ನೋವು ಮಾಡಿದ್ರಂದ್ರೆ ನಿಮ್ಮ ಮನಸ್ಸು ಹೆಂಗೆ ಇಟ್ಕೋಬೇಕಂದ್ರೆ, ಕನ್ನಡದ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ಬಹಳ ಸುಂದರವಾಗಿ ತನ್ನ ಗ್ರಂಥದಲ್ಲಿ ಬರ್ತಾ ಇದ್ದಾನೆ. ನಿನ್ನನ್ನು ನೋಡಿ ಬಹಳ ಲಕ್ಷ್ಯ ಕೊಟ್ಟು ಕೇಳಿದ್ನು, ನಿನ್ನನ್ನು ನೋಡಿ ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗಿ ಹೋಗುತ್ತಾರೆ, ಉರಿಯುವವರು ಬೂದಿಯಾಗಿ ಹೋಗುತ್ತಾರೆ, ಬೂದಿಯಾಗಿ ಹೋಗುತ್ತಾರೆ. ನಾವು ಹೆಂಗಿರ್ಬೇಕಂದ್ರೆ, leave all your worries with him because he cares for you. ನಿನ್ನ ಜೀವನದಲ್ಲಿ ಏನೇ ಕಷ್ಟ ತೊಂದರೆಗಳು ಬಂದರೂ ಕೂಡ ನಿನಗೆ ಗುರುವಿನ ಆಶೀರ್ವಾದ ಇರ್ತಾ ಇದೆ. ಅದಕ್ಕಾಗಿ ಅನುಭಾವಿಗಳು ಹೇಳ್ತಾ ಇದ್ದಾರೆ, ನಿನ್ನ ಕಾಯಲು ನಾನಿರುವಾಗ, ನಿನ್ನ ಕಾಯಲು ನಾನಿರುವಾಗ ಕಾಯಕವಿಲ್ಲದವರ ಕೊಂಕು ಮಾತಿಗೆ ನೀ ಕೊರಗುವುದೇಕೆ, ಕೊರಗುವುದೇಕೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಏನೇ ಕಷ್ಟ ಬಂದರೂ ಕೂಡ ಗುರುವಿನ ಮೇಲೆ ಶ್ರದ್ಧೆ ಭಕ್ತಿಯನ್ನಿಟ್ಟು ನಡ್ಕೊಂಡಾಗ ಮಾತ್ರ ನಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ಪೂಜ್ಯರು ಅದ್ಭುತವಾಗಿರುವಂತಹ ಕಾರ್ಯವನ್ನು ಶ್ರೀಮಠದಿಂದ ಮಾಡಿದ್ದಾರೆ. ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅನೇಕ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಇವತ್ತು ದಶಮಾನೋತ್ಸವದ ಕಾರ್ಯಕ್ರಮ ಇದೆ. ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಮಹಾತ್ಮ ಬಸವೇಶ್ವರರು ಕೊಟ್ಟು ಕಾಪಾಡಲೆಂದು ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಹರನ ಕೂಡುವ ಸ್ಥಳ ಹಾರಕೂಡದ ಪರಮ ಪೂಜ್ಯ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲೂ ಕೂಡ ಆತ್ಮೀಯ ವಂದನೆಗಳನ್ನು ಸಲ್ಲಿಸಿ, ಹಾರಕೂಡದ ಪೂಜ್ಯ ಶ್ರೀಗಳವರು ಇಲ್ಲಿಯವರೆಗೂ ನಿಮ್ಮೆಲ್ಲರನ್ನ ಕುರಿತು, ಪೂಜ್ಯರನ್ನ ಕುರಿತು ಭಾಳ ಹೃದಯ ತುಂಬಿ ಮಾತನಾಡಿದರು. ಅವರು ಮಾತನಾಡಿದ ನಂತರ ನಾವೇನು ಹೇಳೋದಕ್ಕೆ ಉಳ್ಕೊಂಡಿಲ್ಲ ಅಂತ ಅನಿಸ್ತದೆ. ನಮ್ಮ ಕಲಬುರಗಿ ಜಿಲ್ಲೆ ಬಗ್ಗೆ ಪೂಜ್ಯ ಹಾರಕೂಡ ಶ್ರೀಗಳವರು ಹೇಳಿದರು, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಾಮದ ಮತಿಗಳು. ಈ ಭಾಗದ ಜನ ನಾವೆಲ್ಲ ಹೆಂಗಿದ್ದೇವೆ ಅಂತಂದ್ರೆ ಚದುರರ್, ವೀರರ್, ಪಂಡಿತರ್ ಅಂದ್ರೆ ಇವೆಲ್ಲ ಓದಲಾರ್ದೆ ಓದಲಾರ್ದೆ ನಾವೆಲ್ಲ ಎಷ್ಟು ಶಾಣ್ಯರಾಗಿದ್ದೆವು. ಯಾಕೆ ಶಾಣ್ಯರಾಗಿದ್ದೆವು ಅಂತಂದರೆ ಇಂಥ ಮಠಗಳು ಆವತ್ತಿನ ಕಾಲಕ್ಕಿದ್ದವು, ಆಗಾಗ ಮಾರ್ಗದರ್ಶನ ಮಾಡ್ತಿದ್ವು. ಓದೋದು ಬೇಕಾಗಿದ್ದಿಲ್ಲ, ಬರೆಯೋದು ಬೇಕಾಗಿದ್ದಿಲ್ಲ. ಪೂಜ್ಯರ ಒಂದು ವಾಣಿ ನಮ್ಮೆಲ್ಲ ಭಕ್ತರ ಮೇಲೆ ಪರಿಣಾಮ ಬೀರಿದ ಪರಿಣಾಮವಾಗಿ ನಾವು ಸಾಲಿ ಕಲ್ಯಾರದೆ ಚದುರರ್ ನಿಜ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳನ್ನು ಹಾಗೆ ಕಾವ್ಯಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಪಾಂಡಿತ್ಯವನ್ನು ಆವತ್ತಿನ ಕಾಲಕ್ಕೆ ಈ ಭಾಗದ ಜನ ನಾವೆಲ್ಲ ಪಡ್ಕೊಂಡಿದ್ದೆವು. ಕಲ್ಯಾಣ ಕರ್ನಾಟಕದ ಜನ ನಿಜವಾಗಲೂ ಪುಣ್ಯವಂತ. ಭಾಳ ಜನ ಬಸವಣ್ಣನವರ ತತ್ವಗಳನ್ನು ಇವತ್ತೇನು ಮಾಡ್ಕೊಂಡಿದ್ದಾರೆ ಕೆಲವು ಜನ ಅಂತ ಕೂಡ ಕೇಳಿದ್ರೆ, ಬಸವಣ್ಣನನ್ನು ಎತ್ತು ಮಾಡಿಕೊಂಡು ಅದ್ರ ಮ್ಯಾಗ ಕುಂತು ಮೆರೆಯುವಂಥ ಜನ ಭಾಳ ಜನ ಆಗ್ಯಾರ. ಬಸವಣ್ಣನವರು ಎತ್ತ ಮಾಡ್ಕೊಂಡು ಅದ್ರ ಮ್ಯಾಲೆ ಕುಂತು ಮೆರೆಯುವಂಥವ್ರು ಭಾಳ ಜನ ಆಗ್ಯಾರ. ಆದರೆ ಸ್ವತಃ ತಾವೇ ಎತ್ತುಗಳಾಗಿ ಬಸವ ತತ್ವವನ್ನು ಮೆರೆಸ್ತಕ್ಕಂಥ ಪೂಜ್ಯ ಶ್ರೀಗಳವರು ಯಾರಾದರೂ ಇದ್ದರೆ ಅವರ ಬಾಲಕಿಯ ಪಟ್ಟದೇವರು ಮತ್ತು ಸಾರಂಗಧರೇಶ್ವರ ಮಹಾಸ್ವಾಮಿಗಳವರು ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ಆ ದಿಶೆಯೊಳಗೆ ನಮ್ಮ ಹಾರಕೂಡ ಮಠ, ನಾಲ್ವಾರು ಮಠ ಕೂಡ ಒಂದೊಂದೇ ಅವರ ಜೊತೆಗೆ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭ ಇದೆ. ಆ ಸಂದರ್ಭ ನಡೀತಾ ಹಾರಕೂಡದ ಚನ್ನವೀರ ಶ್ರೀಗಳರಿಗೆ ಕೊಟ್ಟಿದ್ದು ಪ್ರಶಸ್ತಿ ಬಹಳ ಸೂಕ್ತ. ಮತ್ತು ನಮಗೆ ಯಾಕೆ ಕೊಟ್ಟಾರ ಅಂತ ತಿಳ್ಕೊಂಡು ಕೇಳಿದ್ರೆ, ಅವರೊಂದಿಗೆ ನಮಗೆ ಯಾಕೆ ಕೊಟ್ಟಾರ ಅಂತ ಕೇಳಿದ್ರೆ ಅದು ಸುಮ್ಮ ಸುಮ್ಮನೆ ಅಂತ. ಯಾಕೆ ಕೊಟ್ಟಾರ ಸುಮ್ಮ ಸುಮ್ಮನೆ ಅಂದ್ರೆ ಬೇರೆ ಅರ್ಥ ಅಲ್ಲ, ಸುಮ್ಮ ಸುಮ್ಮನೆ ಅಂದ್ರೆ ಬೇರೆ ಅರ್ಥ ಅಲ್ಲ. ತಾಯಿ ಮಗನಿಗೆ ಹೇಳ್ತಾರೆ ತಗೊಳ್ರಿ, ತೊಡೆ ಮ್ಯಾಗ ಕುಣ್ಸ್ಕೊಂಡು ಉಣಿಸ್ಬೇಕಾದ್ರೆ ತಾಯಿ ಮಗನಿಗೆ ಹೇಳ್ತಾರೆ, ನಮ್ಮಪ್ಪ ರಾಜ, ನಮ್ಮಪ್ಪ ಬಂಗಾರ. ಅವ ರಾಜನೂ ಅಲ್ಲ ಬಂಗಾರನೂ ಅಲ್ಲ, ಅದು ಗೊತ್ತಿರ್ತ. ಆದ್ರೆ ನಮ್ಮಪ್ಪ ರಾಜ, ನಮ್ಮಪ್ಪ ಬಂಗಾರ ಅಂತ ಹೇಳುವ ಹಾಗೆ ಮಾತೃ ಹೃದಯದ ಸುಲ್ಫಲ ಮಠದ ಶ್ರೀಗಳವರು ನಮಗೂ ಕೂಡ ಹಾರಕೂಡ ಶ್ರೀಗಳವರೊಂದಿಗೆ ಕಲ್ಯಾಣ ಕರ್ನಾಟಕ ರತ್ನ ಅಂತ ತಿಳ್ಕೊಂಡು ಪ್ರಶಸ್ತಿಯನ್ನು ನೀಡಿ ಸುಲ್ಫಲ ಮಠದ ಅನುಗ್ರಹವನ್ನು ನೀಡಿದ್ದಾರೆ. ಅದು ದೇವರ ಪ್ರಸಾದ ಅಂತ ತಿಳ್ಕೊಂಡು ನಾವು ಸ್ವೀಕಾರ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲ ತುಂಬ ಆಸಕ್ತಿಯಿಂದ ನೋಡ್ರಿ, ಹೇಳಿದವರು ಪ್ರಶಸ್ತಿ. ಒಂದೊಂದು ಸಲ ಹಿಂಗೆ ಸುಮ್ಮ ಸುಮ್ಮನೆ ಪ್ರಶಸ್ತಿಗಳು ಸಿಗ್ತಿರ್ತಾವಂತ. ಸುಮ್ಮ ಸುಮ್ಮನೆ ಪ್ರಶಸ್ತಿ ಹೆಂಗೆ ಅಂತಂದರೆ, ಕಲಬುರಗಿ ಒಳಗೆ ಇದೇ ಶಾ ಬಜಾರ್ದಂಥ ಹಳೆ ಬಡಾವಣೆ ಒಳಗೆ ಒಂದು ಬಾವಿ ಇತ್ತಂತ, ಆಳವಾದ ಬಾವಿ ಇತ್ತು. ಸಾಯಂಕಾಲ ಟೈಮ್ ಹುಡುಗರು ಆಡ್ಕೋತ ಆಡ್ಕೋತ ಹೋಗಿ ಒಂದು ಹುಡುಗ ಬಾವಿ ಒಳಗೆ ಬಿತ್ತಂತ. ಬಾವಿ ಭಾಳ ಆಳ ಇತ್ತು, ಆದ್ರೆ ನೀರು ಮಾತ್ರ ಮೊಳಕಾಲು ಮಟ್ಟನೇ ಇದ್ದವು, ನೀರು ಭಾಳ ಇರಲಿಲ್ಲ. ಆ ಹುಡುಗ ಬಾವಿ ಒಳಗೆ ಬಿತ್ತು. ಬಾವಿ ಒಳಗೆ ಮಗು ಬಿದ್ದದ, ತೆಗೀರಿ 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 ಅಂತ ಎಲ್ಲ ತಾಯಿ ತಂದೆ ಎಲ್ಲ ಗೋಳಾಡ್ತಾ ಇದ್ರು, ಸುತ್ತಮುತ್ತ ಇದ್ದರು. ಯಾರೂ ಆಳವಾದ ಬಾವಿ ಒಳಗೆ ಇಳಿಲಕ್ಕೆ ತಯಾರಿರಲಿಲ್ಲ. ಆದ್ರೆ ಒಂಬತ್ತರೊಳಗೆ ದಪ್ಪ ಅಂತ ಶಬ್ದ ಕೇಳ್ತು, ಯಾರೋ ಹಾರಿಬಿಟ್ಟಿದ್ರು ಬಾವಿ ಒಳಗೆ. ಹಾರಿಬಿಟ್ಟು, ಯಾರ ಹಾರ್ಯಾರ ಬಾವಿ ಒಳಗೆ ಮಗುನ ಕರ್ಕೊಂಡು ಬರ್ಲಕ್ಕೆ ಹೋಗ್ಯಾರ, ಹಗ್ಗ ಬಿಡ್ರಿ ಹಗ್ಗ ಬಿಡ್ರಿ ಅಂದ್ರಂತ. ದೊಡ್ಡ ಹಗ್ಗ ಬಿಟ್ಟರು. ಒಳಗೆ ಹಾರದಂಥ ವ್ಯಕ್ತಿ ಮಗುವನ್ನು ಕರ್ಕೊಂಡು ಹಗ್ಗ ಹಿಡ್ಕೊಂಡು ಮ್ಯಾಗ ಬಂದ. ಮ್ಯಾಗ ಬಂದ ನಂತರ ಇಂಥ ಒಂದು ವೇದಿಕೆ ಮಾಡಿ, ಏ ಕರ್ರಿ, ಆಳವಾದಂಥ ಬಾವಿಯೊಳಗೆ ಬಿದ್ದಂಥ ಮಗುವನ್ನು ತೆಗೆದಾರ ಸತ್ಕಾರ ಮಾಡಬೇಕು, ಶಾಲ್ ತೊಗೊಂಬರ್ರಿ, ಹಾರ ತೊಗೊಂಬರ್ರಿ, ಕುರ್ಚಿ ತೊಗೊಂಬರ್ರಿ ಅಂತ ತಿಳ್ಕೊಂಡು ಆ ವ್ಯಕ್ತಿಯನ್ನು ಬರ್ರಿ ನಿಮ್ಗೆ ಸನ್ಮಾನ ಮಾಡ್ತೀವಿ, ಬರ್ರಿ ನಿಮ್ಗೆ ಸನ್ಮಾನ ಮಾಡ್ತೀವಿ ಅಂತ ಕರ್ಲಾಕತ್ರಂತ. ಬರ್ರಿ ನಿಮ್ಗೆ ಸನ್ಮಾನ ಮಾಡ್ತೀವಿ ಅಂತ ಕರ್ಲಾಕತ್ರಂತ. ಅವಾಗ ಆ ವ್ಯಕ್ತಿ ಅನ್ನಂತ, ಸನ್ಮಾನ ಆಮ್ಯಾಗಿರಲಿ, ಆ ಸನ್ಮಾನ ಆಮ್ಯಾಗ ಮಾಡಕ್ಕಂತೀರಂತ, ಅದಕ್ಕೆ ಮೊದಲು ಬಾಯಾಗ ನನಗೆ ಯಾರು ನೂಗ್ಸಿಕೊಟ್ಟಿದ್ರು, ಯಾರು ದಬ್ಸಿಕೊಟ್ಟಿದ್ರು ಹೇಳ್ರಿ ಅನ್ನತ್ತಂದ್ರೆ, ಅವ ಹಾರಿರ್ಲಿಲ್ಲ, ಯಾರೋ ದಬ್ಸಿಕೊಟ್ಟಿದ್ರು, ಅದಕ್ಕೆ ಅವ್ನು ಬಾಯಿ ಒಳಗೆ ಬಿದ್ದ. ಅಂದ್ರೆ ಇವೆಲ್ಲ ಇರ್ತವೆ ಸುಮ್ಮ ಸುಮ್ಮನೆ ಅಂತ ಅನ್ನೋ ಹಂಗೆ ಆ ಯೋಗ್ಯತೆ ನಮ್ಗೆ ಇರದೇ ಇದ್ದರೂ ಕೂಡ ಪ್ರೀತಿಯಿಂದ ಸನ್ಮಾನ ಮಾಡುವ ಹಾಗೆ ಪೂಜ್ಯ ಸುಲ್ಪಲ ಮಠದ ಅಪ್ಪಗಳವರು ನೀಡಿರ್ತಕ್ಕಂಥ ಪ್ರಶಸ್ತಿ ನಮ್ಮ ಒಂದು ಬೆಳವಣಿಗೆಗೆ, ನಮ್ಮ ಕಾರ್ಯಕ್ಕೆ ಪೂಜ್ಯರು ಹೇಳಿದಾಗೆ ಕೊನೆ ಹೆಸರು ಇರುವವರೆಗೂ ಕಾರ್ಯ ಮಾಡುವುದಕ್ಕೆ ಒಂದು ಶಕ್ತಿಯನ್ನು, ಆಶೀರ್ವಾದವನ್ನು ನೀಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಪ್ರಶಸ್ತಿ ಪುರಸ್ಕೃತರಾದ ಪೂಜ್ಯ ಶ್ರೀ ಶಬ್ರ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಮಹಾಸ್ವಾಮಿ ಅಪ್ಪವರಿಗೂ ಹಾಗೂ ಪೂಜ್ಯ ಶ್ರೀ ಶಬ್ರ ಡಾಕ್ಟರ್ ತೋಂಟೇಂದ್ರ ಸ್ವಾಮಿ ಅಪ್ಪವರಿಗೂ ನನ್ನ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಹಾಗೂ ನನ್ನ ಕೋಟಿ ನಮನಗಳು ಕೂಡ ಅವರಿಗೆ ಸಲ್ಲಿಸುತ್ತೇನೆ. ಇವತ್ತು ನನಗೆ ಇವತ್ತು ಹೇಳ್ಬೇಕನ್ನಿಸ್ತು ನನಗೆ ಸತಿ ಅನುಸೂಯದ ಒಂದು ಕತೆ ನೆನಪು ಬಂತು ಎಲ್ಲರಿಗೂ ನೋಡಿ. ಇವತ್ತು ಸತಿ ತಾಯಿ ಅನುಸೂಯ ತಾಯಿ ಪತಿವ್ರತೆ, ಆಕೆ ಪತಿ ಸೇವೆ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಅವರಿಗೆ ತಮ್ಮ ಪತಿ ಸೇವೆಯಿಂದ ಪತಿವ್ರತೆಯಿಂದ ಅವ್ರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಅವರಿಗೆ ಮಗು ಮಾಡಿ ಮಾತೃವಾತ್ಸಲ್ಯವನ್ನು ಕಂಡುಕೊಂಡ್ರು. ಇವತ್ತು ನಾನು ಪತಿವ್ರತೆ ಆದ ನಮ್ಮ ಪತಿ ಸೇವೆ ಮಾಡಂದದ ಇಂಥ ಶಿವ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಈ ಪರಮ ಗುರುಗಳು ಇವತ್ತು ನನಗೆ ಮಾತೃವಾತ್ಸಲ್ಯ ಕೊಟ್ಟಿದ್ದಾರೆ. ಇವತ್ತು ಆ ಭಾವನೆ ನನಗೆ ಬಂದಿದೆ. ಇಂಥ ಶರಣರ ಗುರುಗಳಿಗೆ ನಂಗೆ ಮಾತೃವಾತ್ಸಲ್ಯ ಕೊಟ್ಟಿದ್ದಕ್ಕೆ ಮತ್ತು ಶರಣಬಸವೇಶ್ವರ ಸಂಸ್ಥಾನಕ್ಕೆ ಇವರು ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾನು ಒಳಗಿದ್ದಕ್ಕೆ ಹೊರಗೆ ತಂದು ಅಪ್ಪವ್ರ ಮೇಲಿರುವ ಗೌರವವನ್ನು ಶರಣ ಸಂಸ್ಥಾನಕ್ಕೆ ಬೆಂಬಲಿಗಾಗಿ ನಮ್ಮ ಸರಂಗಪ್ಪ ಅವರು ಎಲ್ಲ ಪದೇರು ನಮಗೆ ನಿಂತು ನಮ್ಮ ಸಂಸ್ಥಾನಕ್ಕೆ ಏನು ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಈ ಸಂಸ್ಥಾನ ನಾನು ಈ ಎತ್ತರ ಮಟ್ಟಕ್ಕೆ ಬೆಳಕಿ ಈ ಗುರುಗಳ ಆಶೀರ್ವಾದ ಹರಮುನಿದರು ಗುರು ಕಾಯ್ತಾನೆ ಅನ್ನೋಕ್ಕೆ ನಾನೇ ಅದು ಉದಾಹರಣೆ. ಎಲ್ಲ ಗುರುಗಳಿಗೆ ನನ್ನ ಕೋಟಿ ಕೋಟಿಗಳನ್ನು ನಮಸ್ಕಾರ ಸಲ್ಲಿಸಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಕಲ್ಯಾಣ ಕರ್ನಾಟಕದ ಎರಡು ಕಣ್ಣುಗಳಿದ್ದಂಗೆ ನಮ್ಮ ಹಾರಕೂಡು ಮತ್ತು ನಾಲ್ವಾರ್ ಸೂಕ್ತ ವ್ಯಕ್ತಿಗಳಿಗೆ ಸೂಕ್ತ ಪ್ರಶಸ್ತಿ ಆಯ್ಕೆ ಮಾಡಿದ್ದಕ್ಕೆ ಬಹಳ ಖುಷಿಯಾಗಿದೆ, ಬಹಳ ಸಂತೋಷ ಆಗಿದೆ. ಹಾರಕೂಡು ಮಠನೂ ಸಮನ್ವಯವನ್ನು ಸಾಧಿಸಿ ಎಲ್ಲರ ಪ್ರೀತಿಗೆ ಮೆಚ್ಚುಗೆಯಾದಂಥ ಮಠ. ಅದೇ ರೀತಿ ತೋಟೇಂದ್ರ ಶಿವಾಚಾರ್ಯರ ಮಠನೂ ಅನೇಕ ಸಲ ನಮಗಲ್ಲಿ ಕರೆಸಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಕೊಟ್ಟಿದ್ದಾರೆ. ಹಾರ್ಕೂಡದಲ್ಲಿನೂ ಅನೇಕ ಸಲ ಕರೆಸಿ ಗೌರವವನ್ನು ಸಲ್ಲಿಸಿದ್ದಾರೆ. ಮತ್ತು ಸ್ವಲ್ಪ ನಮ್ಮ ತೋಟೇಂದ್ರ ಶಿವಾಚಾರ್ಯರನ್ನು ಅನೇಕ ಸಲ ಅವರ ದೊಡ್ಡ ಕಾರ್ಯಕ್ರಮದಲ್ಲಿ ನಮಗೆ ಕರೆಸಿದ್ದಾರೆ. ಅಂಥ ಇಬ್ಬರು ಪೂಜ್ಯರಿಗೆ ಇವತ್ತು ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದು ಅರ್ಥಪೂರ್ಣ, ಯೋಗ್ಯ ಅಂತ ಅವರಿಬ್ಬರಿಗೂ ನಾನು ಮತ್ತೊಮ್ಮೆ ಅವರ ಪಾದಕ್ಕೆ ಅಭಿನಂದನೆಗಳನ್ನು, ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೀನಿ.
ಕೂಡ ಇವತ್ತು ಮಠ ಮಾನ್ಯಗಳಿಂದ ನಮ್ಗೆ ಇನ್ನೂ ಕೂಡ ಹೆಚ್ಚು ಒಂದು ಶಕ್ತಿ ಬರ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ಮಠ ಮಾನ್ಯಗಳು ಬೆಳಿಬೇಕು, ಬೆಳೆದಾಗ ಮಾತ್ರ ಮಾನವ ಕುಲಕ್ಕೆ ಒಂದು ನೆಮ್ಮದಿ ಆಗ್ತಕ್ಕಂಥ ಕೆಲಸ ಆಗ್ತಂತೇಳಿ ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಮತ್ತು ಮುಖ್ಯ ಮುಖ್ಯ ಅತಿಥಿಗಳಿಗೆ, ಗಣ್ಯರಿಗೆ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಗುರು ಅಂದರೆ ಸಂಸ್ಕೃತದಲ್ಲಿ ಎರಡು ಅರ್ಥಗಳಿದೆ. ಒಂದು ಭಾರ ಅಂತ, ಮತ್ತೊಂದು ಬೆಳಕು ಅಂತ. ಕೆಲವು ಗುರುಗಳು ಭಾರವಾಗಿರ್ತಾರೆ, ಕೆಲವು ಗುರುಗಳು ಬೆಳಕಾಗಿರ್ತಾರೆ. ಹಾಗೆ ಬೆಳಕಾಗಿರುವಂತಹ ಗುರುಗಳಲ್ಲಿ ನಮ್ಮ ಭಾಲ್ಕಿ ಮಠದ ದೇವರು ತೋಟೇಂದ್ರ ಶಿವಾಚಾರ್ಯರು, ಹಾರ್ಕೂಡದ ಶಿವಾಚಾರ್ಯರು, ಸಾರಂಗಧರ ಶ್ರೀಗಳು, ಸೊನ್ನದ ಶ್ರೀಗಳು, ಇವರೆಲ್ಲ ಬೆಳಕು, ಸಮಾಜಕ್ಕೆ ಬೆಳಕಾಗುವ, ನಾಡಿಗೆ ಬೆಳಕಾಗುವ ಗುರುಗಳ ಅಗತ್ಯ ಇದೆ. ಅಂಥ ಬೆಳಕಿನ ಪೂಜ್ಯರು ಈ ವೇದಿಕೆ ಮೇಲಿದ್ದಾರೆ. ಅದು ನನಗೆ ಸಂತೋಷವನ್ನು ಉಂಟು ಮಾಡಿದೆ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.